ನಮಸ್ಕಾರ ಸ್ನೇಹಿತರೆ, ಮೊನ್ನೆ ನೋಡ್ತೀನಿ ಒಂದು ಸಣ್ಣ ಮಗು, ಏನೊಂದು ಮೂರು ಮೂರು ವರ್ಷ ಇರ್ಬೋದು ಅಷ್ಟೇ. ಅಪ್ಪ ಅಮ್ಮ ಅದ್ರ ಕೈಲಿ ಮೊಬೈಲ್ ಕೊಟ್ಬಿಟ್ಟಿದ್ದಾರೆ. ಆ ಮಗು ಅದನ್ನ ನೋಡಿಕೊಂಡು ರೀಲ್ಸ್ ನೋಡ್ತಾ ಇದೆ, ಚೇಂಜ್ ಮಾಡಿ ಮಾಡಿ ನೋಡ್ತಾ ಇದೆ, ಒಂದೊಂದು ಸೆಕೆಂಡ್ಗೂ ಚೇಂಜ್ ಮಾಡುತ್ತೆ ಮೊಬೈಲ್ನ. ನನಗನ್ನಿಸ್ತು, ಅಪ್ಪ ಇದೇನಿದು ಕತೆ ಇದು, ಮೂರು ವರ್ಷದ ಮಗುಗೆ ಇವರು ಮೊಬೈಲ್ ಕೊಟ್ಬಿಟ್ಟಿದ್ದಾರೆ, ಆ ಮಗು ಅದನ್ನು ರೀಲ್ಸ್ ನೋಡಿ ಎಂಜಾಯ್ ಮಾಡೋ ಲೆವೆಲ್ಗೆ ಹೊಟ್ಟೋಗಿದೆ. ಮೊಬೈಲ್ನ ಉಪಯೋಗಿಸೋ ದುಷ್ಪರಿಣಾಮಗಳು ಎಲ್ಲರಿಗೂ ಗೊತ್ತು, ಆದರೂ ಆ ಮಕ್ಕಳ ಕೈಲಿ ಮೊಬೈಲ್ ಕೊಟ್ಬಿಟ್ಟಿದ್ದಾರೆ. ಎರಡನೇ ಇನ್ಸ್ಟೆನ್ಸ್, ಇನ್ನೊಬ್ಬ ತಾಯಿನ ಕೇಳಿದೆ. ಆ ತಾಯಿ ಹೇಳ್ತಾ ಇದ್ರು ಏನಂತಂದ್ರೆ, ಅಯ್ಯೋ ನಮ್ಮ ಚಿನ್ನು ಇದೆಯಲ್ಲ, ನಮ್ಮ ಚಿನ್ನುಗೆ ಮೊಬೈಲ್ ಕೊಡಲಿಲ್ಲ ಅಂದರೆ ಊಟನೇ ಮಾಡಲ್ಲ, ಅದು ಮೊಬೈಲ್ ಕೈಲಿದ್ರೇನೆ ಊಟ. ಅದು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇರೋದು, ಬೇಜಾರಿಂದ ಹೇಳ್ಕೊಳ್ತಾ ಇರೋದು ನನಗೆ ಗೊತ್ತಿಲ್ಲ. ಆದರೆ ಎಲ್ಲರಿಗೂ ಗೊತ್ತು, ಮೊಬೈಲನ್ನು ಅಷ್ಟು ಸಣ್ಣ ವಯಸ್ಸಿಗೆ ಮಕ್ಕಳ ಕೈಲಿ ಕೊಟ್ಟರೆ ಅದರಿಂದ ನಿಜವಾಗ್ಲೂ ದುಷ್ಪರಿಣಾಮ ಆಗುತ್ತೆ ಅಂತ. ಇವಾಗಂತೂ ಅವ್ರ ಸ್ಕೂಲು ಕಾಲೇಜಿಗೆ ಬಂದಮೇಲೆ ಆ ಮೊಬೈಲ್ ಬಿಟ್ಟು ಒಂದು ಸೆಕೆಂಡು ಇರಲ್ಲ. ಎದ್ದ ತಕ್ಷಣ ಮೊಬೈಲ್ ನೋಡಬೇಕು, ರಾತ್ರಿ ಮಲಗಾಕ್ ಮೊದಲು ಮೊಬೈಲ್ ನೋಡೇ ಕೆಳಗಡೆ ಇಡೋದು. ಸ್ನೇಹಿತರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಮಕ್ಕಳು ಆ ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಮೊಬೈಲು ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಪ್ರತಿಯೊಬ್ಬ ಪೇರೆಂಟು ಅನ್ನೋದು ನಮ್ಮ ಮಕ್ಕಳು ಕಡಿಮೆ ಮೊಬೈಲ್ ನೋಡೋ ಹಂಗೆ ಮಾಡಬೇಕು. ಮೊಬೈಲ್ ನೋಡೋದನ್ನ ಹೆಂಗೆ ತಪ್ಪಿಸೋದು? ಎಸ್ಪೆಷಲಿ ಎಕ್ಸಾಮ್ ಟೈಮಲ್ಲಿ ತುಂಬ ಜನ ಪೇರೆಂಟ್ಸ್ಗೆಲ್ಲ ರಿಯಲೈಸ್ ಆಗುತ್ತೆ, ಅಯ್ಯೋ ಇದೇನು ಓದೋದು ಬಿಟ್ಟು ಬರೀ ಮೊಬೈಲ್ ನೋಡ್ತಾ ಇದ್ದಾನೆ ಅಂತ. ಇದನ್ನ ನೋಡಿದಾಗ ನನಗೊಂದು ಸಣ್ಣ ಕತೆ ಜ್ಞಾಪಕ ಬಂತು ಸ್ನೇಹಿತರೆ. ಇದನ್ನ ಡಕ್ಲಿಂಗ್ ಎಫೆಕ್ಟ್ ಅಂತಾರೆ. ಏನಂತಂದರೆ, ಒಂದು ಬಾತ್ಕೋಳಿ, ಡಕ್ ಬಾತ್ಕೋಳಿ ಇತ್ತಲ್ಲ, ಆ ಬಾತ್ಕೋಳಿ ಮರಿ ಹಾಕ್ತಂತೆ, ಆಯ್ತಲ್ಲ, ಮೊಟ್ಟೆ ಹೊಡೆದು ಮರಿಗಳ ಆಚೆ ಬಂತು ಬಾತ್ಕೋಳಿದು, ಡಕ್ಲಿಂಗ್ಸ್. ಒಂದು ಬಾತ್ಕೋಳಿ ಮರಿ ಅಮ್ಮ ಎಡಗಡೆ ಇತ್ತು, ಪಕ್ಕದ ಬಲಗಡೆ ಒಂದು ನಾಯಿ ಮರಿ ಇತ್ತಂತೆ. ಇದೇನು ಮಾಡ್ತು, ಎಡಗಡೆ ಅಮ್ಮನ ನೋಡೋ ಬದಲು ಕಂಡುಬಿಟ್ಟ ತಕ್ಷಣ ಆ ನಾಯಿ ಮರಿ ನೋಡ್ಬಿಡ್ತಂತೆ. ನಾಯಿ ಮರಿ ನೋಡ್ತಾ ಇದ್ದಂಗೆ ಅದು ಈ ನಾಯಿ ಮರಿನೇ ನಮ್ಮಮ್ಮ ಅನ್ಕೊಂಡ್ಬಿಡ್ತು ಅಷ್ಟೇ. ಈ ಡಕ್ ಪಾಪ ಅಮ್ಮ ಬಾಯ್ ಬಡ್ಕೋತಾ ಇದ್ರೆ ನಾನು ನಿಮ್ಮಮ್ಮ ಬಂದ್ರು ಅಂದ್ರೂ ಹೋಗ್ತಾ ಇಲ್ಲ, ಅದು ಅದು ಈ ನಾಯಿ ಮರಿ ಜೊತೆ ಹೋಗ್ತಾ ಇದೆ. ಅರ್ಥ ಆಯ್ತಲ್ಲ? ಕಂಡು ಬಿಟ್ಟ ತಕ್ಷಣ ಅದು ನಾಯಿ ಮರಿ ನೋಡ್ತು, ನಾಯಿ ಮರಿ ನಮ್ಮಮ್ಮ ಅನ್ಕೊಂಡ್ಬಿಡ್ತು. ಇದನ್ನ ಡಕ್ಲಿಂಗ್ ಎಫೆಕ್ಟ್ ಅಂತಾರಂತೆ. ಸ್ನೇಹಿತರೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಪೋಷಕರೇ, ಪೇರೆಂಟ್ಸೇ ಈ ತಪ್ಪನ್ನು ಮಾಡ್ತಾ ಇದ್ದೀವಿ. ಏನು, ಮೊದಲೆಲ್ಲ ಮಗು ಹುಟ್ಟಿದ ತಕ್ಷಣ ನಾವು ಆ ಮಗುಗೆ ನೋಡೋ ನಿಮ್ಮ ಅಜ್ಜಿ ಬಂದರು, ತಾತ ಬಂದರು, ಅಮ್ಮ ಬಂದರು, ಅಪ್ಪ ಬಂದರು, ಅಲ್ವಾ ಮಾವ ಬಂದರು ಅಂತ ತೋರಿಸ್ತಾ ಇದ್ವಲ್ಲ. ಆ ಮಗು ಕಣ್ಣು ಬಿಟ್ಟು ಮೊದಲು ಜನಗಳನ್ನು ನೋಡೋದು, ಖುಷಿ ಪಡೋದು. ಆದರೆ ಇವಾಗ ನಮಗೆ ಗೊತ್ತಿಲ್ಲದೆ ಇದ್ದಂಗೆ ನಾವೇನು ಮಾಡ್ತೀವಿ ಹೇಳಿ? ಮಗು ಹುಟ್ಟು ಕಣ್ಬಿಡ್ತಾ ಇದ್ದಂಗೆ ಚಿನ್ನು ಒಂದು ಸೆಲ್ಫಿ, ಕರೆಕ್ಟ್ ಅಲ್ಲ? ಆ ಮಗು ಕಣ್ಣು ಬಿಡ್ತಾ ಇದ್ದಂಗೆ ನೋಡೋದೇನೆ ಮೊಬೈಲ್ನ. ಯಾವಾಗ ಅದು ಮೊಬೈಲನ್ನು ನೋಡುತ್ತೋ ಅದಕ್ಕೆ ಅರ್ಥ ಆಗೋಯ್ತು, ಮೊಬೈಲೇ ನಮ್ಮ ಅಪ್ಪ ಅಮ್ಮ ಎಲ್ಲ ಇದೆ, ಫ್ರೆಂಡು ಎಲ್ಲ ಅಂತ. ಆವಾಗಿಂದ ಆ ಮೊಬೈಲ್ ಜೊತೆ ಕನೆಕ್ಷನ್ ಶುರುವಾಗೋಯ್ತು. ನಮಗೇ ಗೊತ್ತಿಲ್ಲದಂಗೆ ಆ ಮಗುಗೆ ನಾವು ಮೊಬೈಲ್ ಅಡಿಕ್ಷನನ್ನು ತುರುಕ್ತಾ ಇದ್ದೀವಿ. ಆದ್ದರಿಂದ ನನ್ನ ರಿಕ್ವೆಸ್ಟ್ ಇಷ್ಟೇ, ಮಕ್ಕಳು ಹುಟ್ಟಿದ ತಕ್ಷಣ ಮೊಬೈಲನ್ನು ತೋರಿಸಲೇಬೇಡಿ, ಸಾಧ್ಯ ಆದಷ್ಟು ದೂರ ಇಡಿ. ಆದರೆ ಸ್ನೇಹಿತರೆ, ನಾವು ಮಕ್ಕಳಿಗೆ ನೀವು ಮೊಬೈಲನ್ನು ಉಪಯೋಗಿಸಬೇಡಿ ಅಂತ ಹೇಳುವ ಹಂತದಿಂದ ಬಹಳ ದೂರ ಹೊಟ್ಟೋಗಿದ್ದೀವಿ. ಅಥವಾ ನಮಗೆ ನಿಜವಾಗ್ಲೂ ಆ ಕಾನ್ಫಿಡೆನ್ಸ್ ಇಲ್ವೇನೋ. ಏಕೆಂದರೆ ನಾವು ನಮ್ಮ ಮಕ್ಕಳಿಗೆ ಮೊಬೈಲ್ ಉಪಯೋಗಿಸಬೇಡಿ ಅಂತ ಹೇಳಬೇಕು ಅಂತಂದರೆ ನಾವು ಮೊದಲು ಉಪಯೋಗಿಸೋದು ನಿಲ್ಲಿಸಬೇಕು. ಸಾಧ್ಯನೇ ಆಗಲ್ಲ. ಅಥವಾ ನಮ್ಮ ಪಕ್ಕದ ಮನೆಯವ್ರು ನಿಲ್ಲಿಸಬೇಕು, ಇಡೀ ಬೀದಿಯವ್ರು ನಿಲ್ಲಿಸ್ಬೇಕು, ಇಡೀ ಪ್ರಪಂಚದವರೆಲ್ಲ ನಿಲ್ಲಿಸಬೇಕು. ಅದು ಸಾಧ್ಯ ಇಲ್ಲ.
ಆದ್ರಿಂದ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಸೈಕಲಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ, ಮೊಬೈಲ್ ಸೈಕಲಲ್ಲಿ ನಮ್ಮ ಮಕ್ಕಳನ್ನು ಸಿಕ್ಕಿಸ್ಬಿಟ್ಟಿದ್ದೀವಿ. ಇವಾಗ ನಮಗೆ ಉಳಿದಿರೋದು ಒಂದೇ ದಾರಿ, ಈ ಮೊಬೈಲನ್ನು ಆದಷ್ಟು ಕಡಿಮೆ ಉಪಯೋಗಿಸೋದು ಅಂತ ಹೇಳೋದು, ಮತ್ತು ಈ ಮೊಬೈಲನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸುವಂತೆ ಅವ್ರಿಗೆ ತಿಳಿಸಿ ಹೇಳೋದು ಅಲ್ವಾ ಸ್ನೇಹಿತರೆ? ಆದ್ದರಿಂದ ನಾವು ಮೊಬೈಲನ್ನು ಸಾಧ್ಯವಾದಷ್ಟು ಕಡಿಮೆ ಉಪಯೋಗಿಸೋಣ. ಅವಾಗ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ತಾವು ಸಹ ಕಡಿಮೆ ಉಪಯೋಗಿಸುವಂತೆ ಆಗಬಹುದು ಅಲ್ವಾ? ಹಾಗೆಯೇ ಮೊಬೈಲನ್ನು ಒಳ್ಳೆಯದಕ್ಕೆ ಯಾವ ರೀತಿ ಉಪಯೋಗಿಸ್ಬೋದು, ಎಷ್ಟು ಕಡಿಮೆ ಸಮಯವನ್ನು ಮೊಬೈಲ್ಗೆ ಕೊಡಬಹುದು ಅನ್ನೋದು ಕಡೆ ನಾವು ಹೆಚ್ಚು ಗಮನ ಕೊಡ್ಬೋದು ಅನಿಸುತ್ತೆ. ಇದನ್ನು ಹೇಗೆ ಆ ಮಕ್ಕಳನ್ನು ಆ ಮೊಬೈಲನ್ನ ಕಡಿಮೆ ಉಪಯೋಗಿಸಂಗೆ ಮಾಡ್ಬೋದು, ಹೇಗೆ ಮೊಬೈಲ್ನಲ್ಲಿ ನಿಜವಾಗ್ಲೂ ಅವರಿಗೆ ಉಪಯೋಗವಾಗುವಂಥ ವಿಷಯಗಳನ್ನು ನೋಡುವಂತೆ ಮಾಡಬಹುದು ಅಂತ ತಿಳ್ಕೊಳ್ಳೋದಕ್ಕೆ ನೆಕ್ಸ್ಟ್ ವಿಡಿಯೋ ತನಕ ಕಾಯಬೇಕಾಗತ್ತೆ ಅನ್ಸುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ವಿಷಯ ನಾನು ಮಾತಾಡ್ತೀನಿ. Okay, thank you so much for listening. Thank you.